ಹರೇ ಶ್ರೀನಿವಾಸ. ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾವಡಿಯ ಎಲ್ಲ ಮಹಿಳಾ ಸದಸ್ಯರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಈ ಒಂದು ಮಹಿಳಾ ಚ ದಿನಾಚರಣೆಯ ದಿನ ನಮ್ಮ ಜೊತೆ ಸಂದರ್ಶನದಲ್ಲಿ ಭಾಗವಹಿಸುತ್ತಿದ್ದಾರೆ ನಮ್ಮೆಲ್ಲರ ನೆಚ್ಚಿನ ಹಾಡುಗಾರ್ತಿಯಾದ ಶ್ರೀಮತಿ ವಿಶಾಲಾಕ್ಷಿ ವೈದ್ಯ ಅವರು. ಈಗ ನಾವು ಅವರನ್ನು ಬರ್ಮಾಡಿಕೊಳ್ಳೋಣವಾ? ನಮಸ್ಕಾರ ವಿಶಾಲಾಕ್ಷಿ ವೈದ್ಯ ಅವರೇ, ನಿಮಗೆ ನಮ್ಮ ಈ ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ಸುಸ್ವಾಗತ ಹಾಗೂ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ನಮಸ್ಕಾರ ಲಕ್ಷ್ಮೀಶ್ರೀ ಅವರೇ, ಹಾಗೂ ಧನ್ಯವಾದಗಳು. ವಿಶ್ವ ಮಹಿಳಾ ದಿನಾಚರಣೆಯ ಅಂಗವಾಗಿ ತಮಗೂ ಮತ್ತು ಕಲಾಚಾವಡಿಯ ಎಲ್ಲ ಮಹಿಳಾ ಸದಸ್ಯರಿಗೂ ಹಾಗೂ ಇತರ ಎಲ್ಲ ಸದಸ್ಯರ ಬಂಧು ಮಿತ್ರ ವರ್ಗದಲ್ಲಿರುವ ಪ್ರತಿಯೊಬ್ಬ ಮಹಿಳೆಯಗೂ ನನ್ನ ಹಾರ್ದಿಕ ಶುಭಾಶಯಗಳು. ಇಂದು ಈ ದಿನಾಚರಣೆಯ ಅಂಗವಾಗಿ ಈ ವೇದಿಕೆಗೆ ನನ್ನನ್ನು ಆಹ್ವಾನಿಸಿದ್ದಕ್ಕಾಗಿ ಕಲಾಚಾವಡಿಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ತೆ ಮೇಡಮ್. ಮೊದಲಿಗೆ ನಿಮ್ಮ ಪರಿಚಯ ಮಾಡ್ಕೊಳ್ಳೋದಕ್ಕೆ ಎಲ್ಲರೂ ಕಾಯ್ತಾ ಇದ್ದೀವಿ. ನಿಮ್ಮ ಬಗ್ಗೆ, ನಿಮ್ಮ ಕುಟುಂಬ, ಹಾಗೆ ನಿಮ್ಮ ಊರಿನ ಬಗ್ಗೆ, ನಮ್ಮ ನಿಮ್ಮ ಕೆಲಸದ ಬಗ್ಗೆ ನಮಗೆ ಸ್ವಲ್ಪ ವಿವರವಾಗಿ ತಿಳಿಸ್ತೀರಾ?
ಖಂಡಿತ ಲಕ್ಷ್ಮೀಶ್ರೀ. ಕಲಾಬಂಧುಗಳೇ, ನನ್ನ ಹೆಸರು ವಿಶಾಲಾಕ್ಷಿ ವೈದ್ಯ. ವೃತ್ತಿಯಲ್ಲಿ ಎಂಜಿನಿಯರ್, ಪ್ರವೃತ್ತಿಯಲ್ಲಿ ವಿವಿಧ ಪ್ರಾಕಾರದ ಕಲೆಗಳಲ್ಲಿ ಹಾಗೂ ಕ್ಷೇತ್ರಗಳಲ್ಲಿ ಆಸಕ್ತಿಯುಳ್ಳ ಕಲಾಭಿಮಾನಿ. ನಾನು ಹುಟ್ಟಿದ್ದು ವಿಜಯನಗರ ಸಾಮ್ರಾಜ್ಯದ ಗುರುಗಳಾದ ಶ್ರೀ ವಿದ್ಯಾರಣ್ಯರ ಜನ್ಮಸ್ಥಳ ಹಾಸನ ಜಿಲ್ಲೆಯ ಬಾಳಗಂಚಿ ಗ್ರಾಮದಲ್ಲಿ. ಅದು ನನ್ನ ತಾಯಿಯ ತವರೂರು. ಮುಂದೆ ಬೆಳೆದಿದ್ದು ಹಾಗೂ ವಿದ್ಯಾಭ್ಯಾಸ ಮಾಡಿದ್ದೆಲ್ಲ ಬೆಂಗಳೂರಾದರೆ, ಮದುವೆ ಆದಮೇಲೆ ಮನೆ ತುಂಬಿಸ್ಕೊಂಡಿದ್ದು ಮುಂಬೈ ಮಹಾನಗರ ಮತ್ತು ವೃತ್ತಿ ಜೀವನ ಮುಂದುವರೆದಿದ್ದು ಶೇರ್ ಮಾರ್ಕೆಟ್ ರಾಣಿ ಅಂತ ಹೇಳ್ಬೋದಲ್ಲ, ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ನಲ್ಲಿ. ಅಲ್ಲಿಯ complete back office I T manager ಆಗಿ ಕೆಲಸ ಮಾಡ್ತಾ ಇದ್ದೆ. ಅದಾದಮೇಲೆ ಕೈ ಬೀಸಿ ಕರೆದಿದ್ದು ಕಡಲಾಚೆಯ ಪುಟ್ಟ ದೇಶ ಸಿಂಗಪುರ. ಕಳೆದ ಇಪ್ಪತ್ತಾರು ವರ್ಷಗಳಿಂದ ಸಿಂಗಪುರ ಹಾಗೂ ನಮ್ಮ ಬೆಂಗಳೂರಿನ ನಡುವಿನ ನನ್ನ ಬಾಂಧವ್ಯ ನಡೀತಾ ಬಂದಿದೆ. ಸಿಂಗಪುರದ ಕನ್ನಡ ಸಂಘದ ಸ್ಥಾಪಕ ಸದಸ್ಯರಲ್ಲಿ ಒಬ್ಬಳಾಗಿ ನಾನು ಅಲ್ಲಿಯ ವಿವಿಧ ಸಮಿತಿಗಳಲ್ಲಿ ಹಾಗೂ ಸ್ತರಗಳಲ್ಲಿ ಕೆಲಸ ಮಾಡ್ತಾ ಬಂದಿದ್ದೀನಿ. ಹಾಗೆಯೇ ಎರಡು ಸಾವಿರದ ಹದಿಮೂರರಿಂದ ಹದಿನೈದರ ಅವಧಿಗೆ ಸಂಘದ ಪ್ರಪ್ರಥಮ ಮಹಿಳಾ ಅಧ್ಯಕ್ಷೆಯಾಗಿ ಸೇವೆ ಸಲ್ಲಿಸಿದ್ದೇನೆ ಕೂಡ. ಈಗಲೂ ಕೂಡ ರಜತ ಮಹೋತ್ಸವದ ಸಂಭ್ರಮದ ಆಚರಣೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ತಾ ಬಂದಿದ್ದೇನೆ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಾನು ಮೋಟಿವೇಶನಲ್ ಸ್ಪೀಕರ್ ಕೂಡ. ಕ್ಯಾನ್ಸರ್ ಮುಂತಾದ ಆರೋಗ್ಯಕ್ಕೆ ಸಂಬಂಧಪಟ್ಟ ವಿಷಯಗಳ ಬಗ್ಗೆ ಕಮ್ಮಟಗಳನ್ನು ಏರ್ಪಾಡು ಮಾಡಿ ಅದರಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಸರ್ವೈವರ್ ಆದ ನಾನು ಹಾಗೂ ನನ್ನಂತಹ ಅನೇಕರ ಅನುಭವಗಳನ್ನು ಹಂಚಿಕೊಂಡು ಜನರಲ್ಲಿ ಸ್ಥೈರ್ಯ ತುಂಬಿಸುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಬಂದಿದ್ದೇನೆ. ನಾನು ಬೆಂಗಳೂರಿನಲ್ಲಿ ನನ್ನ ಗೆಳತಿಯರನ್ನೆಲ್ಲ ಸೇರಿಸಿ ಹುಟ್ಟು ಹಾಕಿ ಮುಂಚೂಣಿಯಲ್ಲಿ ನಿಂತು ನಡೆಸ್ತಾ ಬಂದಿರೋ ಸಖಿ ವೃಂದ ಎನ್ನುವ ಹವ್ಯಾಸಿ ಗಾನತಂಡ ವೈವಿಧ್ಯಮಯ ಕಾರ್ಯಕ್ರಮಗಳನ್ನು ಅನೇಕ ಕಡೆಗಳಲ್ಲಿ ನೀಡ್ತಾ ಬಂದಿದೆ. ಅದರಲ್ಲೂ ಭಕ್ತಿ ಗಾಯನ ಹಾಗೂ ವಿವಾಹಕ್ಕೆ ಸಂಬಂಧಪಟ್ಟ ಹಾಡುಗಳ ಗಾಯನದಲ್ಲಿ ನಾವು ಹೆಸರು ಗಳಿಸ್ತಾ ಬಂದಿದ್ದೇವೆ ಅಂತ ಹೇಳೋದಕ್ಕೆ ನನಗೆ ತುಂಬ ಸಂತೋಷ ಆಗುತ್ತೆ. ಇನ್ನು ನನ್ನ ಕುಟುಂಬದ ಬಗ್ಗೆ ಹೇಳೋದಾದರೆ, ಹಿರಿಯ ಜೀವಿಗಳಾದ ನನ್ನ ಅತ್ತೆ ಹಾಗೂ ನಮ್ಮ ತಾಯಿ ತಂದೆ ಇದ್ದಾರೆ. ನನ್ನ ಪತಿ ಶ್ರೀ ರವಿಶಂಕರ್ ವೈದ್ಯ ಪರಿಸರ ತಂತ್ರಜ್ಞರು. ವಾಟರ್ ಟ್ರೀಟ್ಮೆಂಟ್ ಮತ್ತು ರೀಸೈಕ್ಲಿಂಗ್ ಕ್ಷೇತ್ರದಲ್ಲಿ he is one of the pioneers in Asia. ಸ್ವಂತ ಉದ್ಯಮ ನಡೆಸ್ತಾ ಇದ್ದಾರೆ, ಅದರಲ್ಲಿ ನಾನು ಕೂಡ ಜೊತೆ ಕೊಡ್ತಾ ಇದ್ದೀನಿ. ಮಗಳು ಡಾಕ್ಟರ್ ಸರಿಯು ಲಂಡನ್ನಲ್ಲಿ ಸೇಂಟ್ ಬಾರ್ಟ್ಸ್ ಹಾಸ್ಪಿಟಲ್ನಲ್ಲಿ ಕೆಲಸ ಮಾಡ್ತಿದ್ದಾಳೆ. ಕಳೆದ ಆಗಸ್ಟ್ನಲ್ಲಿ ಮದುವೆ ಆಗಿರೋ ಅವಳಿಗೂ ಹಾಗೂ ಎಮ್ ಎಸ್ ಆರ್ I ಟಿನಲ್ಲಿ ಕಡೆಯ ವರ್ಷದ ಎಂಜಿನಿಯರಿಂಗ್ನಲ್ಲಿ ವ್ಯಾಸಂಗ ಮಾಡ್ತಾ ಇರೋ ನನ್ನ ಮಗ ವಿಕ್ರಮ್ ವೈದ್ಯನಿಗೂ ನಿಮ್ಮೆಲ್ಲರ ಹಾರೈಕೆ ಹಾಗೂ ಆಶೀರ್ವಾದ ಸದಾ ಇರಲಿ ಅಂತ ಈ ಮೂಲಕ ಕೋರ್ತಾ ಇದ್ದೇನೆ.
ತುಂಬ ಖುಷಿ ಆಯಿತು ಮೇಡಮ್, ನಿಮ್ಮ ಕುಟುಂಬದ ಬಗ್ಗೆ, ನಿಮ್ಮ ಹವ್ಯಾಸದ ಬಗ್ಗೆ, ನಿಮ್ಮ ಊರಿನ ಬಗ್ಗೆ, ಹಾಗೆ ನಿಮ್ಮ ಸಮಾಜ ಸೇವೆ ಬಗ್ಗೆ ತಿಳಿದು ತುಂಬಾ ಖುಷಿ ಆಯಿತು. ಹಾಂ, ನಿಮಗೆ ಹಾಡೋದಕ್ಕೆ ಯಾರು ಇನ್ಸ್ಪಿರೇಷನ್ ಅಂತ ಕೇಳ್ಬೋದಾ? ನೀವು ಸಂಗೀತ ಕಲ್ತಿದ್ದೀರಾ? ದಯವಿಟ್ಟು ತಿಳಿಸಿ.
ನಾನು ಹಾಡೋದನ್ನು ಆಸಕ್ತಿಯಿಂದ ಕೇಳಿ ಪ್ರೋತ್ಸಾಹಿಸುವ ನಿಮ್ಮಂತಹ ಶ್ರೋತೃಗಳೇ ನನಗೆ ಸ್ಫೂರ್ತಿ, ಅಂದರೆ ಇನ್ಸ್ಪಿರೇಷನ್ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಚಿಕ್ಕಂದಿನಿಂದ ಸಂಗೀತದ ಬಗ್ಗೆ ನನಗಿರೋ ಆಸಕ್ತಿಯನ್ನು ಗುರುತಿಸಿ ಕಲಿಯಲು ಪ್ರೋತ್ಸಾಹಿಸ್ತಾ ಬಂದಿರೋದು ನನ್ನಮ್ಮ ಶ್ರೀಮತಿ ಗಿರಿಜಾಂಬ ನರಹರಿ. ಕರ್ನಾಟಕ ಸಂಗೀತದಿಂದ ಪ್ರಾರಂಭ ಮಾಡಿದೆ. ಪ್ರೌಢಶಾಲೆಗೆ ಬಂದ ಮೇಲೆ ಶ್ರೀಮತಿ ವಿದುಷಿ ವಿಜಯಶ್ರೀ ಹಾಗೂ ವಿದ್ವಾನ್ ಶ್ರೀ ನಾಗರಾಜ್ ಅವರಲ್ಲಿ ವೀಣಾಭ್ಯಾಸ ಮಾಡಿದೆ. ಜೊತೆಗೇನೆ ಕೊರಲ್ ಮ್ಯೂಸಿಕ್ಗೋಸ್ಕರ ಶ್ರೀಮತಿ ಕಾವೇರಿ ಶ್ರೀಧರ್ ಬಳಿ ಹೋಗ್ತಿದ್ದೆ. ಆಮೇಲೆ ಭಾವಗೀತೆ ಹಾಗೂ ಇತರ ಲಘು ಸಂಗೀತವನ್ನು ಶ್ರೀ ಎಂ ಆರ್ ಪ್ರಭಾಕರ್ ಅವರಿಂದ ಕಲ್ತಿದ್ದು. ಸಿಂಗಾಪುರಕ್ಕೆ ಹೋದ್ಮೇಲೆ ಅಲ್ಲಿಯ ಗಾನಕೋಗಿಲೆ ಎಂದ ಹೆಸರಾದ ಶ್ರೀಮತಿ ಭಾಗ್ಯಮೂರ್ತಿ ಅವರಿಂದ ಭಕ್ತಿ ಸಂಗೀತವನ್ನು ಮತ್ತು ಟೆಂಪಲ್ ಆಫ್ ಫೈನ್ ಆರ್ಟ್ಸ್ನ ಗುರು ಶ್ರೀಮತಿ ಕಲ್ಯಾಣಿ ಪುರಾಣಿಕ್ ಅವರಿಂದ ಹಿಂದೂಸ್ತಾನಿ ಸಂಗೀತವನ್ನು ಸ್ವಲ್ಪ ಕಾಲ ಅಭ್ಯಾಸ ಮಾಡಿದ್ದೇನೆ.
ನಿಮ್ಮ ಸಂಗೀತದ ಜರ್ನಿ ಬಗ್ಗೆ ಕೇಳಿ ತುಂಬ ಖುಷಿ ಆಯಿತು ಮೇಡಮ್. ನಿಮ್ಮ ಅಚ್ಚುಮೆಚ್ಚಿನ ಗಾಯಕ ಅಥವಾ ಗಾಯಕಿ ಯಾರು? ನಿಮಗೆ ಎಷ್ಟು ಭಾಷೆ ಹಾಡುಗಳು ಹಾಡಬಲ್ರಿ ನೀವು? ಹಾಡೋಕ್ಕೆಲ್ಲ ಯಾವ್ಯಾವ ಭಾಷೆ ಇಷ್ಟ ಆಗುತ್ತೆ ನಿಮಗೆ? ದಯವಿಟ್ಟು ತಿಳಿಸ್ತೀರಾ?
ಅಚ್ಚುಮೆಚ್ಚಿನ ಗಾಯಕ ಗಾಯಕಿಯರು ಅಂದರೆ ಒಂದು ದೊಡ್ಡ ಪಟ್ಟಿನೇ ಆಗತ್ತೆ. ಆದರೂ ಕೆಲವು ಹೆಸರುಗಳು ಹೇಳಬೇಕು ಅಂದರೆ ಭಾರತ ರತ್ನ ಶ್ರೀಮತಿ ಎಂ ಎಸ್ ಸುಬ್ಬಲಕ್ಷ್ಮಿ, ಪಂಡಿತ್ ಮಲ್ಲಿಕಾರ್ಜುನ್ ಮನ್ಸೂರ್. ಇನ್ನು ಚಿತ್ರ ಸಂಗೀತದ ಬಗ್ಗೆ, ಲಘು ಸಂಗೀತದ ಬಗ್ಗೆ ಹೇಳೋದಾದರೆ ಕನ್ನಡದಲ್ಲಿ ಶ್ರೀ ಪಿ ಬಿ ಶ್ರೀನಿವಾಸ್ ಹಾಗೂ ಬಿ ಕೆ ಸುಮಿತ್ರಾ ಅವರ ಗಾಯನ ನಂಗೆ ತುಂಬ ಇಷ್ಟ. ಹಾಗೆ ಹಿಂದಿಯಲ್ಲಿ ಲತಾ ಮಂಗೇಶ್ಕರ್, ಆಶಾ ಭೋಸ್ಲೆ, ಕಿಶೋರ್ ಕುಮಾರ್ ಮತ್ತು ಅನುರಾಧ ಪೌಡ್ವಾಲ್ ಗಾಯನ ಇಷ್ಟ. ಹಾಗೆಯೇ ಮೈಸೂರು ಅನಂತಸ್ವಾಮಿ, ಸಿ ಅಶ್ವಥ್, ಪದ್ಮಚರಣ್ ಮತ್ತು ಎಚ್ ಕೆ ನಾರಾಯಣ ಅವರ ರಾಗ ಸಂಯೋಜನೆ ನನಗೆ ತುಂಬ ಇಷ್ಟವಾದದ್ದು. ಇನ್ನು ಭಾಷೆ ವಿಷಯಕ್ಕೆ ಬಂದರೆ ಚಿಕ್ಕಂದಿನಿಂದ ಕನ್ನಡ ಮತ್ತು ಸಂಸ್ಕೃತ ತುಂಬ ಇಷ್ಟ ಇರ್ತಾ ಇತ್ತು, ಹಾಡ್ತಾ ಇದ್ದೆ. ಸಂಸ್ಕೃತದಲ್ಲಿ ಒಲವು ಇನ್ನೂ ಹೆಚ್ಚಾಗೋದಕ್ಕೆ ಕಾರಣ ಗುರು ಶ್ರೀಮತಿ ಅನಂತಲಕ್ಷ್ಮೀ ನಟರಾಜನ್ ಮತ್ತು ಅವರು ನಿರ್ದೇಶಿಸಿ ಏರ್ಪಡಿಸ್ತಾ ಇದ್ದ ಗೀತಗೋವಿಂದ ಇತ್ಯಾದಿ ನೃತ್ಯ ನಾಟಕಗಳು.
ಬ್ಯಾಂಗ್ಳೂರ್ ಯೂತ್ ಕ್ವಾಯರ್ನಲ್ಲಿ ಸದಸ್ಯೆಯಾಗಿ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ನವದೆಹಲಿಯ ಕೆಂಪುಕೋಟೆಯಲ್ಲಿ ಪ್ರಧಾನಮಂತ್ರಿಗಳ ಎದುರಲ್ಲಿ ಸ್ವಾತಂತ್ರ್ಯೋತ್ಸವದ ಸಂದರ್ಭವನ್ನು ಆಚರಿಸಿದ್ದ ನೆನಪು ತುಂಬಾ ಅವಿಸ್ಮರಣೀಯ ಅಂತ ಹೇಳ್ಬೋದು. ಆಗ ರಾಷ್ಟ್ರೀಯ ಕಾಯರ್ನಲ್ಲಿ ಹಾಡುವಂತಹ ಅವಕಾಶ ನನಗೆ ಸಿಕ್ಕಿತ್ತು. ಅದರ ನಂತರ ವಿವಿಧ ಭಾಷೆಗಳಲ್ಲಿ ಹಾಡುವ ಆಸಕ್ತಿ ಬಂದು ಅದನ್ನು ಈಗಲೂ ಮುಂದುವರಿಸ್ಕೊಂಡು ಬಂದಿದ್ದೀನಿ. ಕನ್ನಡ, ಸಂಸ್ಕೃತ, ಹಿಂದಿ, ತೆಲುಗು, ತಮಿಳ್, ಮಲಯಾಳಂ, ಮರಾಠಿ ಮತ್ತು ಬೆಂಗಾಲಿ ಭಾಷೆಗಳ ಅನೇಕ ದೇಶಭಕ್ತಿಗಳ ಗೀತೆಗಳನ್ನು ಹಾಡ್ತಾ ಇರ್ತೀನಿ.
ತುಂಬ ಖುಷಿ ಆಯಿತು ಮೇಡಮ್, ನೀವು ಎಷ್ಟೊಂದು ಹಾಡುಗಳನ್ನು ಕಲ್ತ್ಕೊತೀರಾ, ಎಷ್ಟೊಂದು ಹಾಡು ಹಾಡ್ತೀರಾ ಅಂತ ಕೇಳಿ. ನಿಜವಾಗ್ಲೂ ತುಂಬ ನಗರ ಮುಖದಿಂದ ಹಾಡ್ತೀರಾ ನೀವು. ನಿಜವಾಗ್ಲೂ ಖುಷಿ ಆಗುತ್ತೆ ನಿಮ್ಮ ಹಾಡು ಕೇಳೋಕ್ಕೆ. ಈಗ ನಿಮಗೆ Kalaa Chaavadi ಬಗ್ಗೆ ಅಭಿಪ್ರಾಯ ಏನು? ನಾವು ಕೊಡೋ ಥೀಮೆಲ್ಲ ಇಷ್ಟ ಆಗುತ್ತಾ, ಏನು ಅನಿಸುತ್ತೆ ಅಂತ ತಿಳಿಸ್ತೀರಾ ದಯವಿಟ್ಟು?
ಓ, Kalaa Chaavadi ಬಗ್ಗೆ ಹೇಳೋದಾ? ಒಂದಲ್ಲ ಎರಡಲ್ಲ ನಂಗೆ ಇಷ್ಟ. ಏನೇನು ಇಷ್ಟ ಆಗುತ್ತೆ ಅಂತ ಹೇಳ್ತಾ ಹೋದರೆ ಗಂಟೆಗಟ್ಟಲೆನೇ ಬೇಕಾಗ್ಬೋದು. ಮೊದಲಿಗೆ ಎಷ್ಟು ಸುಂದರವಾಗಿ ನಾಮಕರಣ ಮಾಡಿದ್ದಾರೆ ಅಂತ ಅದೇ ನಂಗೆ ತುಂಬ ಇಷ್ಟ. ಅದಕ್ಕೆ ಕಲೆಯ ಚಾವಡಿ ಅನ್ನೋ ಹೆಸರು ಎಷ್ಟು ಸೂಕ್ತ ಅಲ್ವಾ ಅಂತ ಅನಿಸುತ್ತೆ. ಹೆಸರಿಗೆ ತಕ್ಕ ಹಾಗೆ ವಿವಿಧ ಪ್ರಕಾರದ ಕಲೆಗಳಿಗೆ ಆಶ್ರಯಧಾಮವಾಗಿದೆ ಅಂತ ಅನಿಸುತ್ತೆ ನನಗೆ. ವಾದ್ಯ, ದಾಸ, ಸಾಹಿತ್ಯ, ಭಾವ, ಚಿತ್ರ, ಚಿಣ್ಣರ ಚಾವಡಿ ಎಲ್ಲದೂ ಇಷ್ಟ. ಇನ್ನು ನೀವು ಕೊಡೋ ಥೀಮ್ ಅಂತೂ ಕೇಳಲೇಬಿಡಿ, ಒಂದಕ್ಕಿಂತ ಒಂದು ಚಂದ. ಸಾಹಿತ್ಯ ಚಾವಡಿಯ ಕವನಗಳನ್ನು ನಿರಂತರ ಥೀಮ್ನಲ್ಲಿ ಭಾವಚಾವಡಿ ಎಂದು ನೀವೇ ರಾಗ ಹಾಕಿ ಸಂಯೋಜನೆ ಮಾಡಿ ಹಾಡಿ ಅಂತ ಉತ್ತೇಜನ ಬರುತ್ತಲ್ಲ, ಅದು ನನ್ನ ಪ್ರಕಾರ ಎಲ್ಲದಕ್ಕಿಂತ ಅತ್ಯುತ್ತಮವಾದದ್ದು. ಥೀಮ್ಗಳ ವೈವಿಧ್ಯತೆಯ ಜೊತೆ ಜೊತೆಗೇನೆ ನಂಗೆ ಇಷ್ಟ ಆಗೋದು ಈ ತಂಡದವರು ಮೊದಲಿಂದನೂ ಪಾಲಿಸಿಕೊಂಡು ಬರ್ತಾ ಇರೋ ಶಿಸ್ತು ಮತ್ತು ಪ್ರೋತ್ಸಾಹ ನೀಡುವ ರೀತಿ. ಚಂದ್ರಿಕಾ ಅವರು ಶುರುನಲ್ಲೇ ಒಂದು ಮಾತು ಹೇಳಿದರು, ಇದರ ಸದಸ್ಯತ್ವ ಮುಕ್ತವಾಗಿದೆ, ಹಾಡೋರು, ಹಾಡು ಬರದೇ ಇರೋರು, ಬರೀ ಕೇಳಿ ಖುಷಿ ಪಡೋರು ಅಲ್ದಲೇ ಪ್ರಯತ್ನ ಮಾಡೋರ್ಗೂ ಕೂಡ ಓಪನ್ ಅಂತ ಹೇಳಿದರು.
ಚೆನ್ನಾಗಿ ಹಾಡೋರೇ ಬೇಕು ಅಂತ ಮಾಡಿಕೊಂಡ್ರೆ ಬೇರೆಯವರು ಧೈರ್ಯವಾಗಿ ಹಾಡಿ ಕಲಿತು ಮುಂದೆ ಬರೋದು ಯಾವಾಗ ಅಂತ ಚಂದ್ರಿಕಾ ಹೇಳಿದ ಮಾತು ನನಗಿನ್ನೂ ನೆನಪಿದೆ. ಈ ಕಲಾ ಚಾವಡಿ ಹೀಗೆಯೇ ಇನ್ನೂ ಅನೇಕ ನೂತನ ನೂತನ ಥೀಮ್ಗಳನ್ನೇ ಮುಂದುವರಿಸಿ ಎಲ್ಲರ ಮುಂದೆ ಪ್ರದರ್ಶಿಸುತ್ತಾ ಎಲ್ಲರನ್ನೂ ಪ್ರೋತ್ಸಾಹಿಸುತ್ತಾ ಒಳ್ಳೆಯ ಶ್ರೇಯಸ್ ಗಳಿಸಲಿ ಅಂತ ಈ ಮೂಲಕ ನಾನು ಹಾರೈಸ್ತೇನೆ.
ತುಂಬ ಖುಷಿ ಆಯಿತು ಮೇಡಮ್, ನಮ್ಮ ಕಲಾಚಾವಡಿಯ ಥೀಮ್ ಬಗ್ಗೆ ಮತ್ತು ಡಿಸಿಪ್ಲಿನ್ ಬಗ್ಗೆ ಎಲ್ಲ ಮಾತಾಡಿದ್ರಿ. ನಿಜವಾಗ್ಲೂ ಖುಷಿ ಆಯಿತು. ನಮ್ಮ ಕಲಾಚಾವಡಿಯಲ್ಲಿ ಹೀಗೆ ಹಾಡ್ತಾ ಇರಿ. ನಿಮ್ಮ ನಗುಮುಖದ ಹಾಡು ನಮ್ಗೆ ಕೇಳೋಕ್ಕೆ ತುಂಬಾ ಇಷ್ಟ. ಹಾಗಾಗಿ ನೀವು ಈಗ ಒಂದೆರಡು ಲೈನು ನಿಮಗಿಷ್ಟವಾದಂಥ ಒಂದು ಹಾಡನ್ನು ಹಾಡ್ತೀರಾ ನಮ್ಮೆಲ್ಲರಿಗೋಸ್ಕರ?
ನೆಚ್ಚಿನ ಕೃತಿಗಳು, ಸಾರ್ವಕಾಲಿಕ ನೆಚ್ಚಿನ ಕೃತಿಗಳು ಅಂದರೆ ಎವರ್ ಫೇವರಿಟ್ಸ್ನಲ್ಲಿ ಒಂದು ನನ್ನ ತಾಯಿಯವರ ತಂದೆಯವರಾದ ಗಮಕಿ ಶ್ರೀ ಬಾಳಗಂಚಿ ನಂಜುಂಡಯ್ಯನವರು ಗ್ರಾಮದೇವತೆ ಹೊನ್ನಾದೇವಿಯನ್ನು ಕುರಿತು ರಚಿಸಿ ರಾಗ ಸಂಯೋಜಿಸಿ ಹಾಡ್ತಾ ಇದ್ದಿದ್ದು ಒಂದು ಕೃತಿ. ಮಹಿಳಾ ದಿನಾಚರಣೆಯ ಈ ಸಂದರ್ಭದಲ್ಲಿ ಮಹಿಳಾ ಶಕ್ತಿ ಸ್ವರೂಪಿಣಿಯಾದ ಆ ದೇವಿಯನ್ನು, ತಾಯಿಯನ್ನು ಕುರಿತು ರಚಿಸಿರುವ ಈ ಕೃತಿಯನ್ನು ಹಾಡೋಕೆ ಇಷ್ಟಪಡ್ತೀನಿ. ಹಾಗೆಯೇ ಇಂದು ಇಲ್ಲಿ ಈ ವೇದಿಕೆಗೆ ನನ್ನನ್ನು ಬರಮಾಡಿಕೊಂಡು ಇಷ್ಟೊತ್ತು ನಿಮ್ಮೆಲ್ಲರೊಂದಿಗೆ ಸಮಯ ಕಳೆಯಲು ಅವಕಾಶ ಮಾಡಿಕೊಟ್ಟ ಶ್ರೀಮತಿ ಚಂದ್ರಿಕಾ ಬದರಿನಾಥ್ ಹಾಗೂ ಕಲಾಚಾವಡಿಯ ಎಲ್ಲ ನಿರ್ವಾಹಕ ತಂಡದವರಿಗೆ ಮತ್ತು ಶ್ರೀಮತಿ ಲಕ್ಷ್ಮೀಶ್ರೀ ಅವರಿಗೆ ನನ್ನ ಧನ್ಯವಾದಗಳನ್ನು ಅರ್ಪಿಸುತ್ತಾ ಎಲ್ಲರಿಗೂ ಮತ್ತೊಮ್ಮೆ ವಿಶ್ವ ಮಹಿಳಾ ದಿನಾಚರಣೆಯ ಅಂಗವಾಗಿ ಶುಭಾಶಯಗಳನ್ನು ಕೋರುತ್ತಾ ಈಗ ನನ್ನ ಕೃತಿಯನ್ನು ಪ್ರಸ್ತುತಪಡಿಸ್ತಾ ಇದ್ದೇನೆ. ನೀಲಕುಮುದ ಶುಭನಯನೇ, ನೀಲಕುಮುದ ಶುಭನಯನೇ, ಬಾಲಚಂದ್ರ ನಿಭವದನೆ, ಶಾಲಿವನವಾಸಿನಿ ಪ್ರಿಯೆ ಕಾಲ ಕಾಲವರ ಸತಿಯೇ ಶಾಲಿ ವನವಾಸ ಪ್ರಿಯೆ ಕಾಲ ಕಾಲವರ ಸತಿಯೇ ಶೈಲಬಾಲಿ ಸ್ವರ್ಣಾಂಬೆ ಶೋಭಿತ ಬಿಂಬೆ ಅಂಬೆ ಶೈಲಬಾಲಿ ಸ್ವರ್ಣಾಂಬೆ ಶೋಭಿತ ಬಿಂಬೆ ಅಂಬೆ. ಶೀಲೆ ಶೀಲೆ ಶೈಲಾತ್ಮಜಾತೆ ಶೀಲೆ ಶೈಲಾತ್ಮಜಾತೆ ಪಾಲನ ಮಹಿಮಾ ಭರಣಿ ಲೀಲಾಮಯ ಪರಿಕಲ್ಪಿತ ಶಕ್ತಿಯುತೇನುತ ಕರುಣೆ ಶೀಲಭಕುತ ಸಂಸೇವಿತ ಫಾಲನಯನ ಶ್ರೀಗರಪುರಿ ಬಾಲಕನಂಜುಂಡ ಜಾಯೆ ಬಾಲಕಂಚಿ ಪುರನಿಲಯೇ ಶೀಲೆ ಶೈಲಾತ್ಮಜಾತೆ ಪಾಲನ ಮಹಿಮಾ ಭರಣಿ ಲೀಲಾಮಯ ಪರಿಕಲ್ಪಿತ ಶಕ್ತಿಯುತೇನುತ ಕರುಣೆ ಶೀಲಭಕುತ ಸಂಸೇವಿತ ಫಾಲನಯನ ಶ್ರೀಗರಪುರಿ ಬಾಲಕನಂಜುಂಡ ಜಾಯೆ ಬಾಲಕಂಚಿಪುರ ನಿಲಯೇ ಶೈಲಬಾಲೆ ಸ್ವರ್ಣಾಂಬೆ ಶೋಭಿತ ಬಿಂಬೆ ಅಂಬೆ ಶೈಲಬಾಲೆ ಸ್ವರ್ಣಾಂಬೆ ಶೋಭಿತ ಬಿಂಬೆ ಅಂಬೆ.
ತುಂಬ ಚೆನ್ನಾಗಿ ಹಾಡಿದ್ರಿ ಮೇಡಮ್, ನಿಜವಾಗ್ಲೂ ತುಂಬ ಖುಷಿ ಆಯಿತು. ಒಳ್ಳೆ ಹಾಡನ್ನು ಸೆಲೆಕ್ಟ್ ಮಾಡ್ಕೊಂಡು ಹಾಡಿದ್ರಿ. ನಿಮಗೆ ನಮ್ಮ ಕಲಾಚಾವಡಿಯ ತಂಡದಿಂದ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೂ ಈ ಸಂದರ್ಶನದಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮೆಲ್ಲರ ಕಡೆಯಿಂದ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ನಮಸ್ತೆ ಮೇಡಮ್.